ಇದು ಬೆಳಗಾವಿಯಲ್ಲಿ ಏನಾಗ್ತಾ ಇದೆ, ಇದು ಬಿಹಾರ ಅಲ್ಲ. ಬಿಹಾರದಲ್ಲಿ ಏನಾಗ್ತಾ ಇದೆ ಅದು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು ಮಾಡೋದು ಅಕ್ರಮ ಆಸ್ತಿ, ಅದಲ್ಲದೆ ಇವರು ಮಾಡೋದು ಜನರ ಮೇಲೆ ದುರ್ಬಳಕೆ, ದೌರ್ಜನ್ಯ, ಇದು ನಿಲ್ಲಬೇಕು. ನೋಡಿ, ಇದು ಚೆನ್ನಮ್ಮನ ನಾಡು, ರಾಯಣ್ಣನ ನಾಡು. ಹಂಗ ಚೆನ್ನಮ್ಮನ ಹೋಲಿಕೆ ಮಾಡ್ತಾ ಇದ್ದಾರೆ. ಚೆನ್ನಮ್ಮ ಏನು ಮಾಡಿದ್ದಾರೆ? ಒಂದು ರಾಜ್ಯವನ್ನು ಕಟ್ಟೋದಕ್ಕೆ, ಸಮಾಜ ಕಟ್ಟಕ್ಕೆ, ಜನರು ಉಳಿಸಕ್ಕೆ ಚೆನ್ನಮ್ಮನವರು ಇದ್ರು. ಇವರು ಚೆನ್ನಮ್ಮನ ಹೆಸರು ಹೇಳಿ ಏನ್ ಮಾಡ್ತಾ ಇದಾರೆ? ಸಮಾಜವನ್ನ ದೂರ ತಳ್ತಾ ಇದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಆ, ಎಲ್ಲಿ ಎಲ್ಲಿ ನ್ಯಾಯ ಇದೆ? ಆಮೇಲೆ ಪಂಚಮಸಾಲಿ ಸಮಾಜ ಅಂತ ಹೇಳ್ತಾರೆ. ಇವರು ಸಂ ಪಂಚಮಸಾಲಿ ಸಮಾಜ ವೇದಿಕೆಗೆ ಯಾವಾಗೂ ಬರಬಾರ್ದು, ದ್ರೋಹ ಮಾಡ್ತಾ ಇದ್ದಾರೆ ನಮ್ಮ ಸಮಾಜಕ್ಕೆ. ನಮಗೆ ದ್ರೋಹ ಮಾಡುವ ಇಂಥ ಮಿನಿಸ್ಟರ್ಗಳೆಲ್ಲ ಬೇಕಾ? ನೋಡಿ, ಇವರು ರಾಜ್ಯಪಾಲರು ಸೈನ್ ಮಾಡಿ ನಾಲ್ಕು ಲಕ್ಷ ಐದು ಲಕ್ಷ ತಗೊಂಡು ಜನರಿಗೆ ನೌಕರಿ ಕೊಡ್ತಾನಂತ ಮಾಡಿದ್ದಾರೆ. ಹದಿನೈದು ಹದಿನಾರು ಜನಕ್ಕೆ ನನ್ನ ಕಡೆ ಲೆಟರ್ಸ್ ಇದಾವೆ, ಮಾನ್ಯರೇ ತೋರಿಸ್ತೇನೆ. ಅವ್ರಿಗೆ ಜಾಬ್ ಇಲ್ಲ, ಏನೂ ಇಲ್ಲ. ರಾಜ್ಯಪಾಲರ ಸೈನ್ ಇವರೇ ಮಾಡ್ತಾ ಇದ್ರು, ಇವ್ರ ಪಿ ಎಗಳು, ಮೇಡಮ್ ಅವರು, ಚಂದ್ರಾಜ್ ಅವರು. ಇವರು ಮೋದಿಜಿ ಮತ್ತೆ ನಮ್ಮ ದ್ರೌಪದಿ ಮುರ್ಮು ಅವ್ರ ಸಹಿ ಕೂಡ ಇವ್ರು ಈಗ ರೆಡಿ ಮಾಡ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಅದನ್ನು ಕೂಡ ಮಾಡಕ್ಕೆ ಇವ್ರು ಹೆಸಲ್ಲ. ಇದಲ್ಲದೆ ಮಾನ್ಯರೇ, ಇವ್ರಿಗೆ M P, M L A, M L ಸಿನೂ ಇವ್ರಿಗೆ ಬೇಕು, ಶುಗರ್ ಫ್ಯಾಕ್ಟ್ರಿಗಳು ಅಧಿಕಾರ ಬೇಕು, D C C bank, Z P, T P ಕೂಡ ಇವರು ಅಕ್ಕಪಕ್ಕ ತಂಗಿಯರು, ಅಕ್ಕರನ್ನ, ಮಕ್ಕಳನ್ನ ಎಲ್ಲ ರೆಡಿ ಮಾಡ್ತಾ ಇದಾರೆ ಜಿಲ್ಲೆಗಳಲ್ಲೆಲ್ಲ. ಮಾನ್ಯರೇ, ಇವ್ರು ನನಗ್ ಕೂಡ ಪ್ರಾಬ್ಲಮ್ ಬಹಳ ಮಾಡ್ತಾ ಇದ್ದಾರೆ, ಬಹಳ ಮಾಡ್ತಾ ಇದಾರೆ, ಹೇಳಕ್ ಆಗ್ತಾ ಇಲ್ಲ. ಒಂದು ದಿವ್ಸ ಹೇಳ್ತೇನೆ ನೋಡಿ, ಸತೀಶ್ ಜಾರಕಿಹೊಳಿ ಸಾಹೇಬ್ರು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಅವರು ಎಷ್ಟು ಸೂಕ್ಷ್ಮವಾಗಿ ರಾಜಕಾರಣ ಮಾಡ್ತಾ ಇದಾರೆ. ಯಾವುದೇ ಪಕ್ಷದವರಲ್ಲಿ, ಯಾರೇ ಯಾವುದೇ ಸಮಾಜದವರು ಇರಲಿ, ಅಲ್ಲಿ ಹೋದ್ರಂದ್ರೆ ಅವ್ರಿಗೆ ಲೆಟರ್ ಕೊಡೋದು, ಕೆಲಸ ಮಾಡೋದು ಮಾಡ್ತಾರೆ. ಇಂಥ ರಾಜಕಾರಣಿಗಳು ಇರಬೇಕು. ಇದಲ್ಲದೆ ಮಾನ್ಯರೇ, ನನ್ನ ಜೊತೆ ಎಲ್ಲಾ ಸಂಘಟನೆಗಳು ನನ್ನ ಜೊತೆ ಇದ್ದಾವೆ. ಈ ಅನ್ಯಾಯ ಮಾಡ್ತಾ ಇದಾರಲ್ಲ, ಅನ್ಯಾಯ ನಿಲ್ಸಕ್ಕೆ ನನ್ನ ಜೊತೆ ಸಂಘಟನೆಗಳು ಇದ್ದಾವೆ. ಮಾನ್ಯರೇ, ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಂದು ಅಂಗಿ ಕಳೆಯುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ನಂದು ಎರಡೂವರೆ ವರ್ಷ ಆಯ್ತು ಫ್ಯಾಕ್ಟ್ರಿ ಹಾಕಿ ದುಡ್ಡು ಕೊಡ್ತಾ ಇದ್ದೇನೆ, ಸಂಬಳ ಕೊಡ್ತಾ ಇದ್ದೇನೆ. ಇದಲ್ಲದೆ ಇಷ್ಟೆಲ್ಲ ಆಗಿ ನನಗೆ ನನ್ನ ನನ್ನ ಹಾಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನನ್ನೆಲ್ಲ ನಿಮ್ಗೆ ತೋರಿಸ್ಬೇಕು. ಯಾಕಂದ್ರೆ ನನ್ನ ಸಂಕಟ ಬೇರೆ ಯಾರಿಗೂ ಈ ಜಿಲ್ಲೆಯಲ್ಲಿ ಆಗಬಾರ್ದು. ಯಾಕೆಂದ್ರೆ ಏನಾಗ್ತಾ ಇದೆ ಅಂತ ಹುಚ್ಚಿಟ್ಟು ಹೇಳ್ತೇನೆ ನಿಮ್ಗೆ. ಲಕ್ಷ್ಮೀ ಮೇಡಮ್ ಅವರೇ, ನಿಮ್ ಕಡೆ ದುಡ್ಡು ಇರ್ಬೋದು, ಅಧಿಕಾರ ಇರ್ಬೋದು, ನನ್ನ ಹಿಂದೆ ಜನ ಇದ್ದಾರೆ, ನನ್ಗೆ ಬುದ್ಧಿ ಇದೆ. ನಿಮ್ ಕಡೆ ದುಡ್ಡಿಂದ ಅಹಂಕಾರದಿಂದ ನೀವು ಮೆರೆದ್ರೆ ನನ್ನ ಹಿಂದೆ ಇರುವ ಜನ, ಸಂಘಟನೆ, ಇದಲ್ಲದೆ ನನಗಿರುವ ತಲೆಯಿಂದ ನಿಮ್ಮದು ಎಲ್ಲವನ್ನು ಹಾಳು ಮಾಡ್ತೇನೆ. ಮಾನ್ಯರೇ, ಲಕ್ಷ್ಮೀ ಮೇಡಮ್ ಅವರೇ, ಚಂದ್ರಾಜ್ ಅಣ್ಣ ಅವರೇ, ನಮ್ಮವ್ರಂತ ಹೇಳ್ತಾ ಇದ್ದೇನೆ.
ನಿಮಗೆ ಒಂದು ಎರಡು ಕೋಟಿ ಆಸ್ತಿ ಇರಲಿಲ್ಲ, ಎರಡು ಸಾವಿರದ ಐದುನೂರು ಕೋಟಿ ಎಲ್ಲಿಂದ ಬಂತು? ಯಾವ ಬ್ಯಾಂಕ್ನಿಂದ ಕೊಟ್ಟರು? ನನಗೂ ಹೇಳಿ, ಆ ಬ್ಯಾಂಕಿಗೆ ಹೋಗಿ ನಾನು ಸಾಲ ಪಡೆದು ರೇಲ್ ಖರೀದಿ ಮಾಡೋದಿದೆ, ರೇಲ್ ಖರೀದಿ ಮಾಡಕ್ ಹೋಗ್ತೇನೆ. ಹೆಬ್ಬಾಳ್ಕರ್ ಅವರೇ, ಬರುವ ಇಪ್ಪತ್ತೆಂಟು ಚುನಾವಣೆಯಲ್ಲಿ ನಾನೇ ಸ್ವಂತ ಸ್ವಂತ ನಿಂತ ನಿಮ್ಮಣ್ಣನ್ನು, ಚಂದ್ರಾಜರನ್ನು, ನಿಮ್ಮ ಮಗನ ಎಂ ಪಿ ಎಲೆಕ್ಷನ್ ದಲ್ಲಿ ಮೂರು ಮಂದಿನ ಸೋಲಿಸಿ ಮನೆಗೆ ತಟ್ಟಿಲ್ಲದೆ ನಮ್ಮಪ್ಪ ಗೊತ್ತಿಲ್ಲ. ಯಾಕಂದ್ರೆ ನೀವು ಸಮಾಜ ಹಾಳು ಮಾಡ್ತಾ ಇದ್ದೀರಾ, ಸಮಾಜವನ್ನು ಕೆಡಿಸ್ತಾ ಇದ್ದೀರಾ, ಆಗೋ ಕೆಲಸನೂ ಕೆಡಿಸ್ತಾ ಇದ್ದಾರೆ. ಮಾನ್ಯರೇ, ಇವೆಲ್ಲ ಡಾಕ್ಯುಮೆಂಟ್ಸು ಒಂದೊಂದಾಗಿ ತೋರಿಸ್ತೇನೆ ನೋಡಿ. ಇ ಅವರು, ಎಸ್ ಸಿ ಅವರು, ಸಿ ಅವರು ಲೆಟರ್ ಕೊಟ್ಟಿದ್ದಾರೆ. ನಮ್ಮ ಫ್ಯಾಕ್ಟ್ರಿ ನಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಕೆಲಸ ಮಾಡ್ಲಿ ಅಂತ. ಗೋರ್ಮೆಂಟ್ ಎಂ ಡಿಗಳು, ಹೆಸ್ಕಾಂ ಎಂ ಡಿಗಳು ಇಗಳಿಗೆ ಒಂದು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಡ್ತಾರೆ ಇವರು, ಬೇಡ ಅಂತಾದ್ರೆ. ನೋಡಿ, ಸತೀಶ್ ಅಣ್ಣ ಜಾರಕಿಹೊಳಿ ಒಂದು ಲೆಟರ್ ಕೊಟ್ಟರು, ನಮ್ಮ ಕ್ಷೇತ್ರ ಇರೋದ್ರಿಂದ ಮಾಡ್ಲಿ ಕೆಲಸ ಅಂತ. ಆ ರಾಜು ಸೇಠ್ ಅವರು ಲೆಟರ್ ಕೊಟ್ಟರು, ಡಿ ಸಿ ಅವರು ಕೂಡ ಲೆಟರ್ ಕೊಟ್ಟರು. ಯಾಕಂದ್ರೆ ಎಂ ಡಿ ಅವ್ರಿಗೆ ಹೇಳ್ತಾರೆ, ಹೆಸ್ಕಾಂ ಎಂ ಡಿ ಅವರಿಗೆ, ನಾನು ಮಿನಿಸ್ಟರ್, ಅವ್ರದ್ದು ಟೆಂಡರ್ ಮಾಡಿಕೊಡುದು ಅಂತ. ಡಿ ಸಿ ಅವರಿಗೆ ಈ ಲೆಟರ್ ಕೊಡೋಣ, ಇನ್ವರ್ಟ್ ಮಾಡಿದ ಮೇಲೆ ಡಿ ಸಿ ಅವರು ಕೂಡ ಕಾನೂನು ತಗೋ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡ್ರಿ ಅಂತ ಡಿ ಸಿ ಅವರು ಲೆಟರ್ ಕೊಟ್ಟರು. ಇದೇ ತರ ಮಾಡ್ತಾ ಇದ್ರು. ಮತ್ತೆ ಮೇಡಮ್ ಅವ್ರ ಕಡೆ ಹೋದ್ವಿ, ಯಾಕೆ ಹಿಂಗ ಇಲ್ರಿ ಲಕ್ಷ್ಮೀ ಹೆಬ್ಬ ಹೆಬ್ಬಾಳ್ಕರ್ ಅವ್ರು ಮಾಡಬೇಡ ಅಂತ. ಯತ್ನಾಳ್ ಅವ್ರ ಕಡೆ ಲೆಟರ್ ತಗೊಂಡ್ ಬಂದೆ. ಇದಲ್ಲದೆ ಗುತ್ತಿಗೆದಾರ ರಾಜ್ಯದ ವಿದ್ಯುತ್ ಅವ್ರ ಕಡೆಯಿಂದ ಲೆಟರ್ ತಗೊಂಡ್ ಬಂದೆ. ಇದಲ್ಲದೆ ಸಿ ಎಂ ಆಫೀಸ್ಗೆ ಹೋಗಿ ಲೆಟರ್ ತಗೊಂಡ್ ಬಂದೆ. ಇಷ್ಟು ತಗೊಂಡ್ ಬಂದ್ರು ಅಲ್ಲಿ ಎಂ ಡಿಗಳು ಕ್ಯಾರೆ ಅಂತಲ್ಲ, ಎಂ ಡಿಗೆ ಮಾಡೋ ಮನಸ್ಸಿದೆ, ಡಿ ಟಿಗೆ ಮಾಡೋ ಮನಸ್ಸಿದೆ, ಡಿಪಾರ್ಟ್ಮೆಂಟಿಗೆ ಬೇಕಾಗಿದೆ. ನಾನು ಕೇಳ್ತಾ ಇರೋದು ಬೆಳಗಾವಿ ಅರ್ಬನ್ ಅಲ್ಲಿ ಕೆಲಸ, ನಮ್ಮದು ಫ್ಯಾಕ್ಟ್ರಿ ಇದೆ, ಎಕ್ಸ್ಪೀರಿಯನ್ಸ್ ಇದೆ. ಇವರು ಮೋಹನ್ ರೆಡ್ಡಿ ಅವ್ರದ್ದು ತಂಗಿ ಗಂಡದ್ದು ಒಂದು ಬೆಳಗಾವಿ ರೂರಲ್ ಅಲ್ಲಿ ಇದೆ, ಬೈಲಂಗಲ್ ಇದೆ. ಯಾವುದೇ ಫ್ಯಾಕ್ಟ್ರಿ ಇರಲಿಲ್ಲ, ಯಾವುದೇ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಹೆಂಗ್ ಕೆಲಸ ಕೊಟ್ರು? ಇದೇ ತರನ. ಇದಲ್ಲದೆ ನೋಡಿ, ಇದಲ್ಲದೆ ನಾನು ಎಚ್ ಕೆ ಪಾಟೀಲ್ ಅವರಿಗೆ ಲೆಟರ್ ಕೊಟ್ಟೆ. ಇದಲ್ಲದೆ ನಮ್ಮ K J George sir letter ಕೊಟ್ಟು ಬಂದಿದ್ದೇನೆ. ಇದಲ್ಲದೆ ಚೀಫ್ ಅಡಿಷನಲ್ ಸೆಕ್ರೆಟರಿ ವಿದ್ಯುತ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಲೆಟರ್ ಕೊಟ್ಟಿದ್ದೇನೆ, ಮಾಡ್ಲಿ ಅಂತ. ಇದಲ್ಲದೆ ಮತ್ತೆ ಮರು ಮರು ಪಾವತಿಯನ್ನು ಕರೆಸಿ, ಮರು ಲೆಟರ್ ಅನ್ನು ಕಳಿಸಿ ಇ ಎಸ್ ಸಿ ಸಿಗೆ ಲೆಟರ್ ಕೇಳಿದ್ರು. ಮತ್ತೆ ಸೆಪ್ಟೆಂಬರ್ ಅಲ್ಲಿ E E S C C ಅವರು ಏನ್ ಹೇಳಿದ್ರು ಅಂದ್ರೆ, ಇಲ್ಲಿ ಅವಶ್ಯಕತೆ ಇದೆ, ಮಾಡಬೇಕು ಅಂತ ಹೇಳಿದ್ರು, ಫ್ಯಾಕ್ಟ್ರಿ ಬೇಕಂತ. ನಾವು ಯಾರ್ದು ಕೆಲಸ ಕಸ್ಕೋತಾ ಇಲ್ಲ, ನಾವು ಯಾರ್ದು ಹಾಳು ಮಾಡ್ತಾ ಇಲ್ಲ. ನಮ್ಮ ದುಡ್ಡು ನಮ್ಮ ಎಕ್ಸ್ಪೀರಿಯನ್ಸ್ಗೆ ಗೌರ್ಮೆಂಟ್ ಕೆಲಸ ಕೊಡ್ಬೇಕಾದ್ರೆ ಇವರು ಪಂಚಮಶಾಲಿ ಲಿಂಗಾಯತ ಅಂತ ಹೇಳ್ತಾರೆ, ನಾವು ದೊಡ್ಡ ಲೀಡರ್ ಅಂತ ಹೇಳ್ತಾರೆ. ಲಿಂಗಾಯತ ಲಿಂಗಾಯತ ಅಂತೇಳಿ ಲಿಂಗಾಯತನ ಹಾಳು ಮಾಡೋ ಲೀಡರ್ಸ್ ಬೇಕಾ? ಇವರು ತಕ್ಷಣ ಇವರನ್ನು ವಜಾಗೊಳಿಸಬೇಕು, ಇವರು ಮಿನಿಸ್ಟರ್ ಪದವಿಯನ್ನು ವಜಾಗೊಳಿಸಲೇಬೇಕು. ಇವರು ಇನ್ನು ಮುಂದೆ ಎಲ್ಲಿಯೂ ಕೂಡ ಪಂಚಮಶಾಲಿ ಸಂಘಟನೆಯಲ್ಲೇ ಬಂದು ಇವರು ನಮ್ಮ ವೇದಿಕೆ ಅಂತ ಬರ್ಕೊಡುದು. ಯಾಕಂದ್ರೆ ನನಗೆ ಸಹ ನನಗೆ ಇಷ್ಟು ಹಾಳು ಮಾಡ್ತಾರೆ ಅಂದ್ರೆ ಇನ್ನೆಷ್ಟು ಜನಕ್ಕೆ ಹಾಳು ಮಾಡ್ತಾ ಇರ್ಬೋದು. ಈ ರಾಜ್ಯದಲ್ಲಿ ಇವರು ತುಂಬಾ ದೋ ನಂಬರ್ ಕೆಲಸ ಮಾಡ್ತಾ ಇದಾರೆ, ಅಕ್ರಮ ಆಸ್ತಿ ಮಾಡ್ತಾ ಇದಾರೆ, ಡಿಪಾರ್ಟ್ಮೆಂಟ್ ಮೇಲೆ ತೊಂದರೆಯನ್ನು ಹೇರ್ತಾ ಇದ್ದಾರೆ. ಇವರು ಕೆಲಸ ಮಾಡ್ಬೇಕು ಈ ತರ. ಮಾನ್ಯರೇ, ಇದಲ್ಲದೆ ನೋಡಿ ಇವೆಲ್ಲ ಲೆಟರ್ ಇದಾವೆ. ಮಿನಿಸ್ಟರ್ಗೆ ಹೋಗಿದೆ ಅದು, ಸಿ ಎಂ ಅವರಿಗೆ. ಏನ್ ಹೋಗಿದೆ ಅಂದ್ರೆ, ಸರ್ಕಾರ ಆದೇಶ ಸಂಖ್ಯೆ ಫೋರ್ ಟ್ವೆಂಟಿ ಅಂತ ಹಾಕಿ ಮೂರ್ ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಇಸ್ಕೊಂಡಿದ್ದಾರೆ. ಐದಾರು ಜನ ಲೆಟರ್ ಇದೆ ಇಲ್ಲಿ. ಯಾರು ಸೈನ್ ಮಾಡಿ ಇದೆಲ್ಲ ಗೌರ್ಮೆಂಟ್ ಸೀಲು, ಸಿಗ್ನೇಚರು, ರಾಜ್ಯಪಾಲ್ ಸೈನ್ ಮಾಡಿ ಇವರು ಪಿ ಎಗಳು ಇವರೆಲ್ಲ ಕೊಡ್ತಾರೆ ಅಂದ್ರೆ ಎಲ್ಲಿ ಹೋಗಿದೆ ಸರ್ಕಾರ, ಏನ್ ಮಾಡ್ತಾ ಇದೆ? ಮಾನ್ಯರೇ, ನಾನು ಕೇಳ್ಕೊಳ್ಳೋದು ಒಂದೇ, ಇವರು ಅನ್ಯಾಯವಾಗಿ ಅತ್ಯಾಚಾರ ಮಾಡಿ ಆಕ್ರಮ ಮಾಡಿ ನೋಡಿ, ನಾವು ಮೇಡಮ್ ಅವ್ರ ಜೊತೆ ಆಪ್ತ, ನಾನು ಪಿ ಎ ಈ ತರ ಎಲ್ಲ ಹೇಳಿ ನಮ್ಮ ಜಿಲ್ಲೆಯಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ನನಗೆ ಸತೀಶಣ್ಣ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿಗಳು, ನಿಮ್ಮ ಕ್ಷೇತ್ರದಲ್ಲಿ ಫ್ಯಾಕ್ಟರಿ ಇದೆ, ನೀವು ಮಧ್ಯಸ್ಥಿಕೆ ವಹಿಸಿ ನನ್ನ ಕೆಲಸ ಕೊಡಬೇಕು. ನಾನು ನ್ಯಾಯ ಕೇಳ್ತಾ ಇದ್ದೇನೆ, ನನ್ನ ಫ್ಯಾಕ್ಟರಿ ಇದೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಹಿಂದಿನ ಭಾಗದಿಂದ ಬರ್ತಾ ಇಲ್ಲ, ಯಾರ್ದೋ ಮನೆ ಮುರಿತಾ ಇಲ್ಲ, ಯಾರ್ದೋ ಕೆಲಸ ಕಸ್ಕೋತಾ ಇಲ್ಲ ನಾನು. ಇವ್ರು ಮಾತ್ರ ಡಿ ಕೆ ಶಿವಕುಮಾರ್ ಇದ್ದಾಗ, ವಿದ್ಯುತ್ ಮಂತ್ರಿಗಳಿದ್ದಾಗ ಏನ್ ಮಾಡಿದ್ರು? ಅವ್ರ ತಂಗಿಗೆ ಹಿಂದಿನ ಭಾಗದಿಂದ ಫ್ಯಾಕ್ಟರಿ ಇಲ್ಲದೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಎರಡು ಕಡೆ ಕೊಟ್ಟಿದ್ದಾರೆ. ಇದನ್ನ ಯಾರು ಕೇಳೋರು? ಸತೀಶಣ್ಣ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ ಅವರು ಭಾಗವಹಿಸಬೇಕು. ಇದಲ್ಲದೆ ಎಂ ಡಿ ಆದ ವೈಶಾಲಿ ಎಂ ಎಲ್ ಅವರೇ, ಹೆಸ್ಕಾಂ ಎಂ ಡಿ ಆದವರು, ನೀವೇನ್ರಿ I A S ಆಗಿದ್ದೀರಾ? ನೀವು I A S officer ಆಗಿ ಬಿಟ್ಟು ಇಂಥ ಒಂದು ಮಿನಿಸ್ಟರ್ ಮಾತು ಕೇಳಿ ನೀವು ಕೆಲಸ ಮಾಡಲ್ಲ ಅಂದ್ರೆ ಏನ್ I A S ನೀವು? ಯಾಕೆ ನ್ಯಾಯ ಕೊಡೋ ಬದ್ಧತೆ ನಿಮಗಿಲ್ಲ? ಏನ್ ಕಲ್ತಿದಾರೆ ನೀವು I A S ಅಲ್ಲಿ? ಇದನ್ನೇ ಕಲ್ತಿದಾರ? ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಡಿ ಟಿ ಅವರೇ, ಹೆಸ್ಕಾಂ ಡಿ ಟಿ ಅವರೇ, ಅದಲ್ಲದೆ ಎಂ ಡಿ ಅವರೇ, ನಾನು ನ್ಯಾಯಬದ್ಧವಾಗಿ ಕೇಳ್ತಾ ಇದ್ದೇನೆ, ನನಗೆ ಕೆಲಸ ಸಿಗ್ಬೇಕು. ನನಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ಹೆಬ್ಬಾಳ್ಕರ್ ಅವರು ಎರಡು ಫ್ಯಾಕ್ಟ್ರಿ ಮುಚ್ಚೋದು ಗೊತ್ತು, ಕಾನೂನು ಗೊತ್ತು ನನಗೆ. ಯಾವ ತರ ಬೇರೆ ಬೇರೆ ರಾಜ್ಯದಿಂದ ಕ್ಲಾಸ್ ತೆಗೆದ ಫ್ಯಾಕ್ಟ್ರಿನೂ ಬಂದ್ ಮಾಡ್ತಾನೆ. ಬರುವ ಎಲೆಕ್ಷನ್ ನೀವು ಮೂರು ಜನ ಮನೆ ಕುಡ್ಸಲಿ ನಮ್ಮ ಅಪ್ಪಗೆ ಗೊತ್ತಿಲ್ಲ.
ಈಗ ಒಂದು ನಿಮ್ಮ ವೈಯಕ್ತಿಕವಾಗಿ ನೀವು ಅವ್ರಿಗೆ ನಿಮ್ಗೆ ಅನ್ಯಾಯ ಮಾಡಿದ್ರ ಅಂತ ಹೇಳ್ತಾರೆ, ಸಮಾಜಕ್ಕೆ ಏನು ಅನ್ಯಾಯ ಮಾಡಿದಾರೆ ಅವರು?
ಸಮಾಜಕ್ಕೆ ಏನಂದ್ರೆ ಸಮಾಜಕ್ಕೆ ಹೆಸರು ಹೇಳಿ ಅಲ್ಲಿ ಅಲ್ಲಿ ಇಲ್ಲಿ ದುಡ್ಡು ಹೊಡಿತಾ ಇದಾರೆ. ಸಮಾಜದವ್ರು ಕೆಲಸ ಮಾಡೋದು ಸಮಾಜದಲ್ಲಿ ಇದು ಮಾಡ್ತಾ ಇಲ್ಲ,
ಅಲ್ಲ, ನೀವು ಆರೋಪ ಮಾಡೋದು ಒಂದು ನಿರಾಧಾರ ಇಲ್ಲ. ಯಾರಿಗೆ ಮೋಸ ಮಾಡಿದ್ರೆ ಯಾರಿಗೆ ಜವಾಬ್ ಎಷ್ಟು ತಗೊಂಡ್ರಿ?
ನನಗೆ ಮೋಸ ಮಾಡಿದ್ದಾರೆ.
ಯಾವ ಫ್ಯಾಕ್ಟ್ರಿ ಏನು ಕೆಟ್ಟ ಫ್ಯಾಕ್ಟ್ರಿ ಏನು ಹೇಳ್ತಾರೆ ನಮ್ಗೆ ನಿಮ್ಮ ವೈಯಕ್ತಿಕ.
ಟ್ರಾನ್ಸ್ಫಾರ್ಮರ್ ರಿಪೇರಿ ಫ್ಯಾಕ್ಟ್ರಿ ಇದೆ, ಟ್ರಾನ್ಸ್ಫಾರ್ಮರ್ ರಿಪೇರಿ ಫ್ಯಾಕ್ಟ್ರಿ ಇದೆ, ಫ್ಯಾಕ್ಟ್ರಿ ಇದೆ ಎರಡೂವರೆ ವರ್ಷದಿಂದ.
ಈಗ
ನಮ್ಮದು ಎಕ್ಸ್ಪೀರಿಯನ್ಸ್ ಪ್ರೈವೇಟ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಫ್ಯಾಕ್ಟ್ರಿ ಇದೆ. ನಾವು ಕಾನೂನುಬದ್ಧವಾಗಿ ಕೇಳಿದ್ದೇವೆ, ಡಿಪಾರ್ಟ್ಮೆಂಟ್ ಎಲ್ಲ ಲೆಟರ್ಸ್ ಇದಾವೆ ಕೊಡಬಹುದು ಅಂತ.
ಈಗ ಅಕ್ಕಿ ಹುಬ್ಳಿ ಇದು ಸಹಕಾರ ಕ್ಷೇತ್ರಕ್ಕೆ ಎಲೆಕ್ಷನ್ ನಿಂತಿದ್ರಿ, ಅದಕ್ಕೆ ಆ ಸೀಟ್ ಆ ಸೀಟ್ ನಿಂತ್ಕೊಳಕ್ ಏನಾದ್ರು ನೀವು ಅವ್ರ ಮೇಲೆ ಆರೋಪ ಮಾಡಕತ್ತೀರಿ ಹೆಂಗ?
ನಾನು ಎಲೆಕ್ಷನ್ ನಿಂತಿರ್ಲಿಲ್ಲ, ಎಲೆಕ್ಷನ್ ನಾನು ನಿಂತಿರ್ಲಿಲ್ಲ. ನಾನು ರೈತರ ಬೆಂಬಲಕ್ಕಾಗಿ ಹೋಗಿದ್ದೆ. ಯಾಕಂದ್ರೆ ರೈತರು ಫ್ಯಾಕ್ಟ್ರಿ ಉಳ್ಸಕ್ ನೋಡ್ತಾ ಇದ್ರು, ಅವ್ರ ಬೆಂಬಲಕ್ಕಾಗಿ ಹೋಗಿದ್ದೆ ಹೊರತಾಗಿ ಯಾವುದೇ ಉದ್ದೇಶ ಇಟ್ಕೊಂಡಿರ್ಲಿಲ್ಲ. ಅಲ್ಲಿ ಕೂಡ ನಾನು ಪ್ರಚಾರದಲ್ಲಿ ಇದ್ದಾಗ ನನಗೆ ಚಂದ್ರಾಜ್ ಅವ್ರ ಕಡೆ ಗುಂಡಾಗಳು ಇದಾರಲ್ಲ, ಏ ಯಾಕೋ ಹೊರಗೆ ನಡಿ, ಕೌಂಟಿಂಗ್ ಕೌಂಟರ್ ಅಲ್ಲಿ ಹೊರಗೆ ನಡಿ, ನಿಂದೆಲ್ಲಿದೆ, ಆ ನೀನೇನು ಇಲ್ಲಿ ಮೆಂಬರ ಏನು ಅಂತ. ನನ್ನ ಕಡೆ ಕೌಂಟಿಂಗ್ ಪಾಸ್ ಇತ್ತು.
ಆ, ಅಲ್ಲಿಂದ ಆರ್ ಓ ಆರ್ ಓ ಆಫೀಸರ್ ಕಡೆಯಿಂದ ನಾನು ತಗೊಂಡಿದ್ದೆ, ಒಳಗಿದ್ದೆ. ಅಂದ್ರೆ ಎಲ್ಲಿ ಬೇಕಲ್ಲೇ ಗುಂಡಾಗರಿ, ಎಲ್ಲಿ ಬೇಕಲ್ಲೇ ಇವ್ರು ಏನ್ ಮಾತಾಡಿದ್ರೆ ಸುಮ್ಮನೆ ಯಾರು ಇರಲ್ಲ. ಯಾರ ಕಡೆ ಗುಂಡಿಗೆ ಇದೆ, ಯಾರ ಕಡೆ ತಲೆ ಇದೆ, ಯಾರ ಕಡೆ ಜನರಿದ್ದಾರೆ ಹಿಂದೆ, ಅವ್ರು ಯಾರು ಅಂಜಲ್ಲ. ಇವ್ರೇನ್ ಮಿನಿಸ್ಟರು ದುಡ್ಡಿದೆ ಅಂತ ಇವ್ರು ಏನ್ ಬೇಕಾದ್ರೂ ಮಾಡಿದ್ರು ನಡೆಯಲ್ಲ, ನಾವು ಆಗಾಕ್ಕೂ ಬಿಡಲ್ಲ ಇನ್ನು ಮುಂದೆ.
ಪ್ರೇಮರೇ, ಈಗ ನೀವು ಕಾನೂನು ಹೋರಾಟ ಮಾಡ್ಬೋದಲ್ಲ, ಲೋಕಾಯುಕ್ತ ಕೊಡ್ಬೋದು, ನೀವು ಅವ್ರ ಮೇಲೆ ದೂರು ಕೊಡ್ಬೋದಲ್ಲ.
ಹೌದು, ನಾನು ಆರ್ ಟಿ I ಹಾಕಿದ್ದೇನೆ. ಚಂದ್ರಾಜಣ್ಣ ಅವರ ಮೇಲೆ, ಅಕ್ಕನ ಮೇಲೆ, ಅವ್ರ ಮಗನ ಮೇಲೆ ಆರ್ ಟಿ I ಹಾಕಿದ್ದೇನೆ. ಅದೆಲ್ಲ ಪೇಪರ್ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಇವ್ರ ಆಸ್ತಿಗಳು ಏಟ್ ಮಾಡಿದ್ದಾರೆ, ಇಡೀ ರಾಜ್ಯದಿಂದ ಕರೆ ಬರ್ತಾ ಇದೆ, ನನ್ನ ಕಡೆ ಪೇಪರ್ ಎಲ್ಲ ಕೊಡ್ತಾ ಇದ್ದಾರೆ. ಬರುವ ಸಮಯದಲ್ಲಿ ಒಂದು ವರ್ಷದಲ್ಲಿ ಇವ್ರು ಎಷ್ಟು ಆಸ್ತಿಗಳಿದಾವೆ ಎಲ್ಲ ನಂಗೆ ಗೊತ್ತಿದೆ. ಎಲ್ಲ ಪೇಪರ್ಸ್ ತಗೊಂಡು ನಾನು ಎಲ್ಲಿ ಏನ್ ಮಾಡ್ಬೇಕು ಮಾಡ್ತೇನೆ. ನಾನೇ ನಂಗೆ ಸುಮ್ಮನೆ ಕೊಂಡಲ್ಲ.
ಲೋಕಾಯುಕ್ತ ಮೊರೆ ಹೋಗ್ತೀರಾ?
ಲೋಕಾಯುಕ್ತ ಅಷ್ಟೇ ಅಲ್ಲ, ಲೋಕಾಯುಕ್ತ ಕಡೆ ಹೋಗ್ತೇನೆ, ಸಿ ಎಂ ಕಡೆ ಹೋಗ್ತೇನೆ. ಈ ಟೆಂಡರ್ ತಗೊಳಕ್ ಬೇಕಾದ್ರೆ ರಾಹುಲ್ ಗಾಂಧಿ ಕಡೆನೂ ಹೋಗ್ತೇನೆ ಮತ್ತು ಮೋದಿಜಿ ಅವ್ರ ಕಡೆ ಹೋಗಿ ಟೆಂಡರ್ ತಗೊಂಡು ತೋರಿಸ್ತೇನೆ. ನನ್ನ ತಲೆ ಏನಿದೆ, ನನ್ನ ಜನ ಹಿಂದೆ ಯಾರಿದ್ದಾರೆ ಅದನ್ನು ತೋರಿಸ್ತೇನೆ ನಾನು.
ನೀವು ಟೆಂಡರ್ ತಗೋ ಸಲುವಾಗಿ ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಲ್ಯಾಕ್ ಮೇಲ್ ಮಾಡಕತ್ತೀರಿ.
ನಾನು ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ಮಾನ್ಯರೇ, ಇದು ನನಗೆ ಕೆಲಸ ಸಿಗಬೇಕಾದದ್ದು, ನನ್ನ ನ್ಯಾಯ ಕೇಳ್ತಾ ಇದ್ದೇನೆ, ಬ್ಲಾಕ್ ಮೇಲ್ ಅಲ್ಲ.
ಮತ್ತೆ ನೀವು ಅನ್ನತ್ತಿದ್ದಾಗ ಮತ್ತೆ ನಾನು ಟೆಂಡರ್ ಹೆಂಗೆ ತಗೋಬೇಕಂದ್ರೆ ನೀವು ತಗೊಂತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಕತ್ತೀರಿ.
ಹೌದ್ರಿ, ನಾನು ನನ್ನ ಫ್ಯಾಕ್ಟ್ರಿ ಇದೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನನ್ನ ಹಕ್ಕನ್ನು ನಾನು ಕೇಳ್ತಾ ಇದ್ದೇನೆ.
ನಿಮ್ಮ ಹಕ್ಕು ಪ್ರಕಾರ ಹೋಗಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದು ಯಾಕಂದ್ರೆ ನಮ್ಮ ಮುಖಾಂತರ ನೀವು ಬ್ಲ್ಯಾಕ್ ಮೇಲ್ ಮಾಡೋದು ಎಷ್ಟು ಸರಿ ಅನ್ಸುತ್ತೆ ಅಂತ ಹೇಳಿ.
ಬ್ಲಾಕ್ ಮೇಲ್ ಅಲ್ಲ ಇದು. ಈಗ ನನಗೆ ಅನ್ಯಾಯ ಆಗಿದೆ, ನನ್ನ ಮಾತು ಯಾರು ಕೇಳ್ತಾ ಇಲ್ಲ, ಎರಡು ವರ್ಷದಿಂದ ಓಡಾಡ್ತಾ ಇದ್ದೇನೆ.
ಜನರಿಗೆ ಅನ್ಯಾಯ ಕೇಳ್ರಿ, ಜನರಿಗೆ ಅನ್ಯಾಯ ಕೇಳ್ರಿ. ನೀವು ವೈಯಕ್ತಿಕವಾಗಿ ನೀವು ನೀವು ನಿಂತ್ಕೊಂಡು ಮೀಡಿಯಾದವ್ರು ಕುತ್ಕೊಂಡು ನೀವು ಅವ್ರ ಅವ್ರ ಮ್ಯಾಗ ಆರೋಪ ಮಾಡೋದು ಸರಿಯಲ್ಲ.
ವೈಯಕ್ತಿಕ ಅಲ್ಲ ಸರ್, ಇದು ವೈಯಕ್ತಿಕ ಅಲ್ಲ. ನಾನು ಮನೆಗೆ ಕೂಡ ಒಂಬತ್ತು ಬಾರಿ ಹೋಗಿದ್ದೇನೆ ಸರ್. ಒಂಬತ್ತು ಸರಿ ಅವ್ರ ಮನೆಗೆ ಹೋಗಿದ್ದೆ. ಅಕ್ಕ ಶರಣು ಶರಣಾರ್ಥಿ ಎರಡು ನಿಮಿಷ ಮಾತಾಡ್ಬೇಕಂತ ಕೇಳಿದ್ರೆ ಒಂದ್ ಟೈಮ್ ಕೂಡ ಅವರು ಅವಕಾಶ ಮಾಡಿಕೊಟ್ಟಿಲ್ಲ. ಅದು ಕೂಡ ನನ್ನ ಕಡೆ ಫೋಟೋಸ್ ತೆಗೆದಿಟ್ಟಿದ್ದೇನೆ ನಾನು, ವಿತ್ ಲೊಕೇಶನ್ ಫೋಟೋಗಳೆಲ್ಲ ಇಟ್ಕೊಂಡಿದ್ದೇನೆ. ಅದಕ್ಕೆ ನೋಡಿ ಅವರು ಸುಳ್ಳು ಹೇಳಬಹುದು, ಅದಕ್ಕೆ ಡಿ ಸಿ ಕಡೆ ಇನ್ವೈಟ್ ಮಾಡಿ ಇಟ್ಕೊಂಡಿದ್ದೇನೆ. ಆ, ಇದಲ್ಲದೆ ಇಲ್ಲಿ ನೋಡಿ, ಕೆ ಜೆ ಜಾರ್ಜ್ ಸರ್ಗೆ, ಆಮೇಲೆ ಎಚ್ ಕೆ ಪಾಟೀಲ್ ಕಾನೂನು ಮಂತ್ರಿಗಳಿಗೆ, ಆಮೇಲೆ ಇವರಿಗೆ ಚೀಫ್ ಅಡಿಷನಲ್ ಸೆಕ್ರೆಟರಿ ಯಾಕೆ ಬರೆದಿದ್ದೇನೆ? ಇವ್ರು ಹೇಳ್ಬೋದು ಮಿನಿಸ್ಟರ್ ಇದೆ, ನಾನೇನಂಗ ಅಂದಿಲ್ಲ, ಎಂ ಡಿಗೆ ಹೇಳಿಲ್ಲ ಅಂತ. ಇದು ಸುಳ್ಳಾಗಲ್ಲ. ಎಂ ಡಿ ಅವರೇ ಹೇಳಿದ್ದಾರೆ ಬಹಳಷ್ಟು ಜನರ ಮುಂದೆ, ಅದು ಸುಳ್ಳಾಗಲ್ಲ. ಇವ್ರು ನನ್ನ ಸುಳ್ಳು ಮಾಡಕ್ ನಿಂತ್ರೆ ಅದು ದೇವ್ರು ಒಂದು ದಿವಸ ಕಾಕೊಂಡ್ ಕೂತಿರ್ತಾನೆ, ಆ ದೇವ್ರು ಏನ್ ಮಾಡೋದು ಮಾಡ್ತಾನೆ. ಮತ್ತು ಮುಂದ್ ಬರುವ ಎಲೆಕ್ಷನ್ದಲ್ಲಿ ಜನ ನೋಡ್ತಾ ಇದ್ದಾರೆ, ಏನ್ ಮಾಡ್ಬೇಕು ಮಾಡ್ತಾರೆ.